ಕನ್ನಡ ನಾಡಿನ ಜೀವನದಿ ಕಾವೇರಿಯ ಉಗಮ ಸ್ಥಾನವಾದ ತಲಕಾವೇರಿಯಲ್ಲಿ ಅಕ್ಟೋಬರ್ ಹದಿನೇಳರಂದು ಮಧ್ಯಾಹ್ನ ಒಂದು ನಲವತ್ನಾಲ್ಕಕ್ಕೆ ಮಕರ ಲಗ್ನದ ಶುಭ ಮುಹೂರ್ತದಲ್ಲಿ ಪವಿತ್ರ ತೀರ್ಥೋದ್ಭವವಾಗಲಿದೆ. ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮಾದಾಯ ದತ್ತಿಗಳ ಇಲಾಖೆ, ಭಗಂಡೇಶ್ವರ ತಲಕಾವೇರಿ ದೇವಾಲಯದ ಸಮಿತಿ ಕಾವೇರಿ ತುಲಾ ಸಂಕ್ರಮಣದ ಪವಿತ್ರ ತೀರ್ಥೋದ್ಭವ ಮತ್ತು ಜಾತ್ರೆಯ ಕಾರ್ಯಕ್ರಮಗಳನ್ನು ಬಿಡುಗಡೆಗೊಳಿಸಿದೆ. ಕಾವೇರಿ ತುಲಾ ಸಂಕ್ರಮಣ ಜಾತ್ರಾ ಮಹೋತ್ಸವದ ಹಿನ್ನೆಲೆ ಇದೇ ಸೆಪ್ಟೆಂಬರ್ ಇಪ್ಪತ್ತಾರರಂದು ಭಾಗಮಂಡಲದ ಭಗಂಡೇಶ್ವರ ದೇಗುಲದಲ್ಲಿ ಬೆಳಿಗ್ಗೆ ಒಂಬತ್ತು ಮೂವತ್ತೊಂದಕ್ಕೆ ತುಲಾ ಲಗ್ನದಲ್ಲಿ ಪತ್ತಾಯಕ್ಕೆ ಅಕ್ಕಿ ಹಾಕುವುದು, ಅಕ್ಟೋಬರ್ ನಾಲ್ಕರಂದು ಬೆಳಿಗ್ಗೆ ಎಂಟು ಮೂವತ್ತ್ಮೂರಕ್ಕೆ ತುಲಾ ಲಗ್ನದಲ್ಲಿ ಆಜ್ಞಾ ಮುಹೂರ್ತ, ಅಕ್ಟೋಬರ್ ಹದಿನಾಲ್ಕರಂದು ಬೆಳಿಗ್ಗೆ ಹನ್ನೊಂದು ನಲವತ್ತೈದಕ್ಕೆ ಧನು ಲಗ್ನದಲ್ಲಿ ಅಕ್ಷಯ ಪಾತ್ರೆ ಇಡುವುದು, ಅದೇ ದಿನ ಸಂಜೆ ನಾಲ್ಕು ಇಪ್ಪತ್ತೈದಕ್ಕೆ ಮೀನ ಲಗ್ನದಲ್ಲಿ ಕಾಣಿಕೆ ಡಬ್ಬಿ ಇಡುವ ಕಾರ್ಯಕ್ರಮಗಳು ನಡೆಯಲಿದೆ. ಅಕ್ಟೋಬರ್ ಹದಿನೇಳರಂದು ಮಧ್ಯಾಹ್ನ ಒಂದು ನಲವತ್ನಾಲ್ಕಕ್ಕೆ ತಲಕಾವೇರಿಯಲ್ಲಿ ಪವಿತ್ರ ತೀರ್ಥೋದ್ಭವವಾಗಲಿದೆ.
ಈ ವರ್ಷ ತಾಯಿ ಕಾವೇರಿ ಮಾತೆ ಹದಿನೇಳರ ಮಧ್ಯಾಹ್ನ ಒಂದು ಗಂಟೆ ನಲವತ್ತ್ನಾಲ್ಕು ನಿಮಿಷಕ್ಕೆ ತೀರ್ಥ ರೂಪದಲ್ಲಿ ಭಕ್ತರಿಗೆ ದರ್ಶನ ನೀಡಲಿದ್ದಾರೆ. ಈ ಸಂದರ್ಭದಲ್ಲಿ ಈ ವರ್ಷ ಜಾತ್ರೆಗೆ ಜನ ಹೆಚ್ಚು ಬರತಕ್ಕಂಥ ಸಾಧ್ಯತೆ ಇದೆ. ಅಂತ ಸ ಎಲ್ಲ ಪೂರ್ವಭಾವಿ ಸಭೆ ಸಭೆಗೆ ಸಂಬಂಧಪಟ್ಟಂತೆ ಈ ದಿನ ಚರ್ಚೆ ನಡೀತಾ ಇದೆ. ಎಲ್ಲವೂ ಜಿಲ್ಲಾಡಳಿತದಿಂದ ಸುವ್ಯವಸ್ಥಿತವಾಗಿ ಕೆಲಸಗಳು ನಡೀತಾ ಇವೆ. ಜಾತ್ರೆಯಲ್ಲಿ ತೀರ್ಥೋದ್ಭವ ಆಗತಕ್ಕಂಥದ್ದು ಕಾವೇರಿ ತೀರ್ಥ ಸರ್ವಕಾಲಿಕ ಪರಮಶ್ರೇಷ್ಠವಾದಂಥ ತೀರ್ಥವಾಗಿರ್ತದೆ. ಅದರಿಂದಾಗಿ ಬರತಕ್ಕಂಥ ಭಕ್ತರು ಯಾವುದೇ ನೂಕು ನುಗ್ಗಲು ಮಾಡದೆ, ಇನ್ನೊಬ್ಬರಿಗೆ ತೊಂದರೆ ಮಾಡದೆ ತೀರ್ಥವನ್ನು ಸ್ವೀಕಾರ ಮಾಡಿ ಪಾವನರಾಗಬೇಕು. ನಿಮಗೆಲ್ಲರಿಗೂ ತಾಯಿ ಕಾವೇರಿ ಮಾತೆ ಸನ್ಮಂಗಳನ್ನು ಮಾಡಲಿ ಅಂತೇಳಿ ನಾನು ಹಾರೈಸ್ತೇನೆ.
ಸರ್, ಪೂಜಾ ವಿಧಿವಿಧಾನ ಯಾವಾಗಿಂದ ಆರಂಭ ಆಗುತ್ತೆ?
ಪೂ ಪೂಜೆ ಸಾದ ತೀರ್ಥೋದ್ಭವಕ್ಕಿಂತ ಎರಡೂವರೆ ಗಂಟೆ
ಅಲ್ಲಲ್ಲ ಅಲ್ಲಲ್ಲ ಇವ ಈಗ ಸೆಪ್ಟೆಂಬರ್ ಈ ತಿಂಗಳಿಂದ
ಈಗ ಇಪ್ಪತ್ತಾರನೇ ತಾರೀಕಿಂದ ಏನು ಅಕ್ಟೋಬರ್
ಇಪ್ಪ ಇಪ್ಪತ್ತ ಸೆಪ್ಟೆಂಬರ್ ಇಪ್ಪ ಜಾತ್ರೆಯ ಪ್ರಕ್ರಿಯೆಗಳು ಸಾ ಸೆಪ್ಟೆಂಬರ್ ಇಪ್ಪತ್ತ ಆರರಿಂದ ಪತ್ತಾಯಕ್ಕೆ ಅಕ್ಕಿ ಹಾಕುವುದರ ಮೂಲಕ ಪ್ರಾರಂಭವಾಗುತ್ತೆ.
ಸೆಪ್ಟೆಂಬರ್.
ಭಗಂಡೇಶ್ವರ ಮತ್ತು ತಲಕಾವೇರಿ ದೇವಸ್ಥಾನಗಳು ಎಂಟು ಕಿಲೋಮೀಟರ್ ಅಂತರದಲ್ಲಿದ್ದರೂ ಪ್ರಕ್ರಿಯೆ ನಡೆಯತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಭಗಂಡೇಶ್ವರದಲ್ಲಿ ನಡೀತದೆ. ತೀರ್ಥೋದ್ಭವ ಮಾತ್ರ ತಲಕಾವೇರಿ ನಡೀತದೆ. ಇಪ್ಪತ್ತಾರಕ್ಕೆ ಪತ್ತಾಯಕ್ಕೆ ಅಕ್ಕಿ ಹಾಕಿದ ನಂತರ ಆ ನಾಲ್ಕನೇ ಅಕ್ಟೋಬರ್ ನಾಲ್ಕರಂದು ಆಜ್ಞಾ ಮುಹೂರ್ತ ನಡೀತದೆ. ಆಜ್ಞಾ ಮುಹೂರ್ತ ಕಳೆದ ನಂತರ ಅಕ್ಟೋಬರ್ ಹದಿನಾಲ್ಕಕ್ಕೆ ಅಕ್ಷಯ ಪಾತ್ರೆ ಇಡುವುದು ಅಂತಕ್ಕಂಥ ಕಾರ್ಯಕ್ರಮ, ಅದೇ ದಿವಸ ಭಂಡಾರವನ್ನು ಭಂಡಾರ ಡಬ್ಬಿ ಇರತಕ್ಕಂಥದ್ದು ಕಾರ್ಯಕ್ರಮ ಇದೆ. ನಂತರ ಹದಿನೇಳಕ್ಕೆ ತೀರ್ಥೋದ್ಭವ ಆಗಿರ್ತಕ್ಕಂಥದ್ದು ಈಗಾಗಲೇ ಮುಹೂರ್ತಗಳನ್ನು ನಿಗದಿ ಮಾಡಲಾಗಿದೆ.
ಈ ಬಾರಿ ಎಷ್ಟು ಜನರು ಸೇರುವಂತ ನಿರೀಕ್ಷೆ ಇದೆ ನಿಮ್ಗೆ?
ಈ ವರ್ಷ ಮಧ್ಯಾಹ್ನದ ಸಮಯವಾದ್ದರಿಂದ ಭಾಳಷ್ಟು ಜನ, ಒಂದು ಐವತ್ತು ಸಾವಿರ ಜನಕ್ಕೆಲ್ಲ ತೊಂದರೆ ಆಗ ಅಷ್ಟು ಜನ ಸೇರ್ಬೋದು ಎನ್ನತಕ್ಕಂಥ ನಿರೀಕ್ಷೆ ನಮ್ಮಲ್ಲಿದೆ. ಇನ್ನು ಕಾದು ನೋಡೋಣ.
ಕಾವೇರಿ ತುಲಾ ಸಂಕ್ರಮಣದ ಜಾತ್ರಾ ಮಹೋತ್ಸವದ ಕುರಿತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ಎಸ್ ಬೋಸರಾಜು ಅವರು ಜನಪ್ರತಿನಿಧಿಗಳು, ದೇವಾಲಯ ಆಡಳಿತ ಮಂಡಳಿ ಹಾಗೂ ಅಧಿಕಾರಿಗಳೊಂದಿಗೆ ಪೂರ್ವಭಾವಿ ಸಭೆಯನ್ನ ನಡೆಸಿದರು. ಭಾಗಮಂಡಲದಲ್ಲಿ ನಡೆದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಈ ಬಾರಿ ಅಧಿಕ ಸಂಖ್ಯೆಯ ಭಕ್ತರು ಆಗಮಿಸುವ ನಿರೀಕ್ಷೆ ಇದ್ದು, ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕು ಮತ್ತು ಭಕ್ತರ ಸುರಕ್ಷತೆಯನ್ನ ಕಾಪಾಡಬೇಕೆಂದು ಸೂಚನೆ ನೀಡಿದರು. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ, ಜಿಲ್ಲಾಧಿಕಾರಿ ವೆಂಕಟರಾಜ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಮತ್ತಿತರರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ನಡೀಲಿರುವ ಕಾವೇರಿ ತುಲಾ ಸಂಕ್ರಮಣ ತೀರ್ಥೋತ್ಸವ ಸಂದರ್ಭವಾಗಿ ಪ್ರಿಪ್ರೇಷನ್ ಮೀಟಿಂಗ್ ಇವತ್ತು ನಾವು ಇಲ್ಲಿ ಕರೆದಿದ್ದೀವಿ. ಸಾಕಷ್ಟು ಈ ಭಾಗದ ಮುಖಂಡರೆಲ್ಲ ಅದರಲ್ಲಿ ಭಾಗವಹಿಸಿದ್ದಾರೆ. ಹನ್ನೆರಡು ಇಲಾಖೆಯ ಮುಖ್ಯಸ್ಥರನ್ನು ಸಹಿತ ಕರೆದಿದ್ದೀವಿ, ಅಧಿಕಾರಿಗಳನ್ನ.
ದಸರಾದ್ದು ಕೇಳಿ ಮೀಟಿಂಗ್, ದಸರಾ ಮೀಟಿಂಗದು, ದಸರಾ ಮೀಟಿಂಗ್.
ಎಲ್ಲ ಇಲಾಖೆಗಳ ಅಧಿಕಾರಿಗಳ ಜೊತೆಯಲ್ಲಿ ಮಾತನಾಡಿದ್ವಿ. ಮತ್ತು ಬಂದಿರತಕ್ಕಂಥ ಇಲ್ಲಿ ಈ ಭಾಗದ ಮುಖಂಡರೆಲ್ಲ ಅನೇಕ ಸಲಹಾ ಸೂಚನೆಗಳು ಕೊಟ್ಟಿದ್ದಾರೆ. ಸೊ ಇವ ಈ ಸಾರಿ ಮಧ್ಯಾಹ್ನ ಸಮಯದಲ್ಲಿ ಆಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬರ್ತಕ್ಕಂಥ ಒಂದು ಸಂದರ್ಭ ಇದೆ. ಹಾಗಾಗಿ ಅದಕ್ಕೆ ತಕ್ಕಂತೆ ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ರಸ್ತೆಗಳು ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಕುಡಿಯೋ ನೀರು, ಟಾಯ್ಲೆಟ್ಸು, ಸ್ವಚ್ಛತೆ ಎಲ್ಲವನ್ನೂ ಸಹಿತ ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕಂತ ಮಾತನ್ನು ಈಗ ಕಟ್ಟುನಿಟ್ಟಾಗಿ ಆದೇಶ ಕೊಟ್ಟಿದ್ವಿ. ಎಕ್ಸೈಸ್ ಬಗ್ಗೆ ಏನೋ ಮಾತಾಡಿದ್ವಿ, ಬಂದ್ ಮಾಡಿಸ್ಬೇಕಾದ್ರೆ ಆ ಸಚಿವರ ಜೊತೆಯಲ್ಲಿ ಸಹಿತ, ತಿಮ್ಮಾಪುರ ಜೊತೆಯಲ್ಲಿ ಅವ್ರಿಗೆ ಸಹಿತ ಆ ಮಾತನ್ನ ಮಾಹಿತಿ ಕೊಟ್ಟಿದ್ವಿ.
ಹೋಯ್ತಾ
ಅವ್ರ ಜೊತೆ ಹೇಳಿದ್ರು. ಅವರು ಅರಣ್ಯ ಇಲಾಖೆಯವರು ಬಂದಿಲ್ಲ, ಆ ಸಚಿವರ ಜೊತೆ ಸಹಿತ ಮಾತನಾಡಿದ್ವಿ.
ಹೋಯ್ತಾ.
ಹಾಗಾಗಿ ಇವತ್ತು ವ್ಯವಸ್ಥಿತ ರೀತಿಯಲ್ಲಿ ಕಾರ್ಯಕ್ರಮ ನಡಿಬೇಕೆಂಬುದೇ ನಮ್ಮದು ಉದ್ದೇಶ ಇದೆ. ಈ ಭಾಗದ ಜನರ ಅಪೇಕ್ಷೆಯಂತೆ, ಅವರು ಕೊಟ್ಟಿರ್ತಕ್ಕಂಥ ಸಲಹಾ ಸೂಚನೆಯಂತೆ ಸರ್ಕಾರ ಈ ಕಾರ್ಯಕ್ರಮ ಎಲ್ಲ ಜವಾಬ್ದಾರಿಯುತವಾಗಿ ನಡೆದುಕೊಂಡು ನಡೆಸ್ಕೊಂಡು ಹೋಗೋಕ್ಕೆ ನಮ್ಮ ಪ್ರಯತ್ನ ಮುಂದುವರಿಯುತ್ತೆ.
ಸರ್, ದಸರಾದ ಒಂದು ಹೇಳಿಬಿಡಿ ಸರ್, ದಸರಾ ಮೀಟಿಂಗ್ ಆಯ್ತಲ್ಲ.
ಇವತ್ತು ಮಡಿಕೇರಿ ದಸರಾ ಬಗ್ಗೆ ಸಹಿತ ಒಂದು ಮೀಟಿಂಗ್ ಮಾಡಿದ್ವಿ. ಅಲ್ಲಿ ಸಹಿತ ನಮ್ಮ ಶಾಸಕರು ಇಬ್ಬರು ಭಾಗವಹಿಸಿದ್ದಾರೆ, ಅಧಿಕಾರಿಗಳು ಭಾಗವಹಿಸಿದ್ದಾರೆ. ಅಲ್ಲಿ ನಡಿಬೇಕಾಗಿದ್ದ ರೀತಿಯಲ್ಲಿ ಆ ದಸರಾ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ನಗರಸಭೆ ಅಧ್ಯಕ್ಷರು, ಸದಸ್ಯರು ಸಹಿತ ಆ ಕಾರ್ಯಕ್ರಮದಲ್ಲಿ ಸಭೆಯಲ್ಲಿ ಭಾಗವಹಿಸಿ ಅನೇಕ ಸಲಹಾ ಸೂಚನೆಗಳು ಕೊಡೋದ್ರ ಜೊತೆಯಲ್ಲಿ ಯಾವ ರೀತಿಯಾಗಿ ಸರ್ಕಾರದಿಂದ ಸಹಕಾರ ಬೇಕಾದ ಮಾತುಗಳು ಸಹಿತ ಆಡಿದ್ದಾರೆ. ಆ ರೀತಿಯಾಗಿ ಸಹಕಾರ ಸಹಿತ ಸರ್ಕಾರ ಸಹಿತ ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಲಿಕ್ಕೆ ಒಪ್ಪಿಕೊಂಡಿದೆ. ಆ ದಿಶೆಯಲ್ಲಿ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೂ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಿರ್ದೇಶನ ಕೊಡಲಾಗಿದೆ. ವ್ಯವಸ್ಥಿತ ರೀತಿಯಲ್ಲಿ ಮಡಿಕೇರಿ ದಸರಾ ಚೆನ್ನಾಗಿ ನಡಿಬೇಕು ಅಂತೇಳಿ. ಅದಾದ ನಂತರ ನಮ್ಮ ಗೋಣಿಕೊಪ್ಪ ದಸರಾ ಬಗ್ಗೆ ಸಹಿತ ಅದೇ ರೀತಿಯಾದಂಥ ಚರ್ಚೆ ನಡೆದು ಅಲ್ಲಿರ್ತಕ್ಕಂಥ ಸದಸ್ಯರು ಅಧ್ಯಕ್ಷರ ಜೊತೆಯಲ್ಲಿ ಮಾತನಾಡಿ ಅವ್ರು ಹೇಳಿರ್ತಕ್ಕಂಥ ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಅಧಿಕಾರಿಗಳೆಲ್ಲ ಜವಾಬ್ದಾರಿಯುತವಾಗಿ ಎರಡೂ ದಸರಾ ಉತ್ಸವಗಳನ್ನು ಯಶಸ್ವಿಯಾಗಿ ನಡೆಸಬೇಕು ಅಂತೇಳಿ ಅವ್ರಿಗೆ ನಿರ್ದೇಶನ ಕೊಡಲಾಗಿದೆ.